ಹೇ ಆ
ಶ್ರೀ ಭಾರತಮಣಿ.
ತಿರುಪತಿ ಇಂದಿನಂತೆ ನರಪತಿಗೆ ನಾನು ಕುಲಪತಿ ಹೋಗಬೇಕೆಂದು
ಹಾಳ ಹಾಳ.
ಸದಾಮಲಚಾರಿಯಾಗಿ ಬ್ರಹ್ಮಚಾರಿಯಾಗಿದ್ದಾನಲ್ಲ, ನನ್ನ ಆಳ ಮಕ್ಕಳಿಗೆ ಆಸದ ಬೆಂಕಿ ಹಚ್ಚಿ ಶಕ್ತಿ ಸರ್ಗ ಸೇರಿದಲ್ಲ ಆ ಪರಮೇಶಿ. ಪರಮೇಶ ತನ್ನ ಮಗಳನ್ನು ತನ್ನ ಮನೆ ತುಂಬಿಸಿಕೊಳ್ಳದೆ ಹೋದರೆ ಅವನೆಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ಆ ಪುಂಡ ಪ್ರಚಂಡರು ಜಾತ್ರೆ ಹೊಟ್ಟಿರುವುದಲ್ಲ. ಪ್ರಚಂಡ, ನಿಮ್ಮ ಅಣ್ಣ ತಮ್ಮನವರ ಮಹಿಮ ಹೇಗೆ ತಿಳಿಯುತ್ತದೆ ಈ ಪ್ರವೀಣನ ಮಾಯ ಕುತಂತ್ರದ ಜಾಲ? ಈ ಮ- ಪ್ರವೀಣನ ಮಾಯ ಕುತಂತ್ರದ ಜಾಲದ ಸಿಡಿಮದ್ದಿನ ಸಿಡಿಲು ನಿನ್ನ ಮೇಲೆ ಸಿಡಿಬೇಕಾದರೆ ನಿಮ್ಮ ಮಾವನಾದ ಸಾಧಕ ಬಂದ ಜೀತ ಪದ್ಧತಿಯನ್ನು ಎತ್ತಿ ಹಾಕಿ ಮತ್ತೆ ಶ್ರೀಮಂತನಾಗಬೇಕಾದರೆ ಆಮೇಲೆ ನಿನ್ನ ಸುವರ್ಣ ಕೈ ಹಿಡಿದು ನಾನು ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಶ್ರೀಮಂತ್ ಪಾಟೀಲ್ ಪ್ರವೀಣನೇ ಅಲ್ಲ.
ತುಂಗಾರಿ ಹೂವಿನಲ್ಲಿ ಹಾಕಿದ ಬಣ್ಣಗಳು, ತಾಳದ ಹೆಜ್ಜೆಗಳು, ಸುಂದರ ತಾಂಡಗಳಲ್ಲಿ ಶೃಂಗಾರ ಮೇಳೆಗಳು, ಗಂಧ ಮೇನೆಗಳು. ಏಳು ಸುತ್ತಿನ ಕೋಟೆಯಾದನು, ಏಳು ಹೆಜ್ಜೆಲಿ ಜೊತೆ ಜೊತೆ ಸೇರಿ ಹೋದರು. ನವಗ್ರಹ ನವಗ್ರಹ ಯಾರದು?
ಏನಿದು ಶ್ರೀಮಂತರೇ, ನಿಮ್ಮ ಕೋಳಿಯ ಕೈಚಳಕ?
ಹೌದು ಪ್ರತಾಪ, ಈ ನನ್ನ ಕೋಯಿನ ಕೈ ಚಳಕದಲ್ಲಿ ಕೆಡಬೇಕಾಗಿದೆ ಎರಡು ಗುಂಡಿಗೆ ಎರಡು ಹೆಣಗಳು.
ಆವೆಂತ ಬೇಟೆಗಳ ಶ್ರೀಮಂತರೇ ನಿಮಗೆ ಎದುರಾಗಿ ನಿಂತಿದವು?
ಅವೇ
ಆವೆಂತ ಬೇಟೆಗಳ ಶ್ರೀಮಂತರೇ, ಬೇಗ ಹೇಳಿ.
ಆ ಪರನಾಶಿಯ ಹಸ್ತಕ್ಕಾಗಿ ಆಸೆ ಬಿದ್ದು ಅಳೆಯರೆಂದು ಆ ಪ್ರಚಂಡ ಪ್ರವೀಣ
ಹಾಗಾದರೆ ಈಗಲೇ ಅವರನ್ನು ಕರೆಯಿಸಿ ಅವರ ಮಾವನಿಂದ ಸಾಗಿ ಬಂದ ಜೀತ ಪದ್ಧತಿಯನ್ನು ನೇಮಿಸಿಬಿಡೋಣ.
ಸದಾಶಿವನನ್ನು ಕಳಿಸಿಕೊಟ್ಟಿದ್ದೇನೆ.
ಏನಾತ್ರಿಪ್ಪ?
ಏನಾಯ್ತಲ್ಲ ನೀವು ಹೋದ ಕೆಲಸ?
ಆ ಕೆಲಸ ಕೇಳಿದ್ರ ನನ್ನ ಕಣ್ಣು ಕೆದರಿ ಮುಗುಲ ಮರದ ಮೆಗಲ ಮ್ಯಾಗ ಬಿದ್ದಂಗ ಆಕತ್ರಿಪ್ಪ.
ಈ ರೀತಿ ನನ್ನ ಸೇಡಿನ ಗುರಿಗೆ ಅವಮಾನವೇ ಆದವೆ.
ಮೋಸ ಆದ್ರಿಪ್ಪ. ನನ್ನ ಬಿಲ್ಲಂಗ ಬಡದ ಕಳಿಸಿದ್ರಿಪ್ಪ ಅವ್ರ ನನ್ನ ಮನೆಗೆ. ಶಿವ ಶಿವ, ಇಂಥ ಸಾವುಕಾರ ಎಲ್ಲಿ ಸಿಗ್ಬೇಕ್ರಿಪ್ಪ? ಹುಡ್ಕ್ಯಾಡ್ಕೋತ ಹೋದ್ರು ಸಿಗುದಿಲ್ಲ ಇವ್ರ.
ಏನು ಈ ರೀತಿ ಆರಣಿ ನನ್ನ ರೋಷಕ್ಕೆ ದೂರ ಆದ್ರು ಲೇ ಪ್ರಚಂಡ.
ಲೇ ಸೊಕ್ಕಿನ ಸಾವುಕಾರ, ನಿನ್ನ ರುಂಡ ಒಂದೇ ಏಕೆ ನಿನ್ನ ಎದೆ ಗುಂಡಿಗೆ ಹರಿಯುವುದಕ್ಕೆ ಬಂದಿದ್ದೇನೆ ಈ ಗಂಡು ಗಂಡಿಯೊಂದಿಗೆ.
ಲೇ ಪುಂಡ,
ಲೇ ಬರೇ ಪುಂಡನಲ್ಲ, ನಿನ್ನಂತ ಬಂಡ ಶ್ರೀಮಂತರ ರುಂಡ ತೆಗೆಯಲು ಸರ್ವ ಸಿದ್ಧತೆಯಲ್ಲಿ ಬಂದ ಬಂಡನೆಯ ಪುಂಡ.
ಬಾಯಿ ಮುಚ್ಚಲೇ ಬಿಡುವ. ಸುತ್ತು ಇಪ್ಪತ್ತು ಹಳಿಗೆ ದೊಡ್ಡ ದನಿ ಎನಿಸಿಕೊಂಡ ಈ ಪ್ರವೀಣನಿಗೆ ಈ ಏಸಿ ಬಿಜಾರಿ ಬಿದ್ದು ಜಾರಿದ ಮಾತನಾಡುವೆ. ಲೇ ಪುಂಡ, ಜೀವಂತವಾಗಿ ಹೋಗಿಸಿಬಿಟ್ಟು ನೋವು.
ಲೇ ಸಚ್ಚೆ, ಅದು ಈ ಜನ್ಮದಲ್ಲಿ ನಿನ್ನಿಂದ ಸಾಧ್ಯವಿಲ್ಲ. ಸಾಧ್ಯವಾಗದನ್ನ ಸಾಧಿಸಲು ಹೊರಟಿರುವರು ಈ ಪ್ರವೀಣ ಪ್ರತಾಪರು.
ಪುಂಡ, ಈ ಪುಂಡಾಟಿಕೆತನ ಇಲ್ಲಿ ಇಟ್ಕೋಬೇಡ. ಏನಿದ್ದರೂ ನಿನ್ನಂತಲಿರಲಿ. ಒಂದು ವೇಳೆ ಈ ಬಂದೂಕಿಗೆ ನೀನು ಬಹಾದೂರ್ನೊಂದು ಬಾಯಿ ಬಿಟ್ಟರೆ ನಿನ್ನ ಬಾಯಿಗೆ ಬರೀ ಎಳೆಯಬೇಕಾಗುತ್ತದೆ. ಎಚ್ಚರ.
ಲೇ ಲೇ ಸಾಕಾರ, ಈ ನಿಮ್ಮ ಬಾಯಿ ಬಡಕತನಕ್ಕೆ ಹೆದರಿ ಬರೀ ಎಳಿಸಿಕೊಳ್ಳುವ ಹೇಡಿ ಗಂಡಲ್ಲ ಈ ಪುಂಡ. ನಿಮ್ಮಂತ ಬಂಡ ಶ್ರೀಮಂತರ ಪುಂಡಾಟಿಕೆಯನ್ನು ಬಂಡೆಗೊಳಿಸಬೇಕೆಂದು ಸಿಕ್ಕಂತೆ ಕುರಿ ಹಾಲು ಕುಡಿದು ಸೊಕ್ಕೇರಿ ನಿಂತ ಕುಸ್ತಿ ಗಡಿ ಇದು. ಇದರ ಮೇಲೆ ನೀವು ಇಬ್ಬರು ಬಡಬಡಿಸಿ ಮಾತನಾಡಿದರೆ ನೀವೀಗ ಈ ಕೋಟ್ಲಿ ಬಾವಿಗೆ ಆಹುತಿಯಾಗುವುದು ಖಂಡಿತ.
ರೀ ಮಿಸ್ಟರ್, ಇದ್ಯಾರ ಮನೆ ಅಂತ ತಿಳಿದು ಇಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ದೀಯಾ?
ಯವ್ವ ಮಧುರಣ್ಣವ್ರ, ನಿಮ್ಮ ಕೈ ಮುಗಿತೀನಿ ಯವ್ವ, ಕಾಲಿ ಬೀಳ್ತೀನಿ ನೋಡ್ರಿ, ಸುಮ್ಮನೆ ನಿಂದಿರ್ರಿ.
ಏ ಸದಾ,
ಶಿವ, ಹಂಗಲ್ರಿಪ್ಪ, ಹಂಗ ಹೇಳ್ರಿ, ಅಷ್ಟು ಹೇಳ್ಬಿಡ್ರಿಪ್ಪ.
ಅಂದರೆ ಹೌದು, ಈ ಸದಾ ಹೇಳಿದಂತೆ ಇವನು ವಾದಿಸುವುದು ಸರಿಯಲ್ಲ. ಉಪಾಯದಿಂದಲೇ ಇವನು ನನ್ನ ಅಡಿ ಹಾಳಾಗಿ ಬೀಳಬೇಕು, ಹಾಗೆ ಮಾಡಬೇಕು. ಅಂದಾಗ ನನ್ನ ಹಠ ತೀರುತ್ತದೆ. ಪುಂಡ,
ಹೀಗೇನಾ? ಒಂದೇ ಏಕೆ, ಹತ್ತು ಹೇಳು. ಆದರೆ ನಿಮ್ಮ ಪ್ರಶ್ನೆಗೆ ಮಾತ್ರ ನನ್ನ ತಕ್ಕ ಉತ್ತರ.
ಆಲ್ ರೈಟ್. ನೋಡು ಪುಂಡ, ನಿಮ್ಮ ಮಾವನ ಮನೆಗೆ ನೀವೇ ಜವಾಬ್ದಾರಿ. ಅವ ಮಾಡಿದ ಸಾಲ ನನ್ನಲ್ಲಿ ಸಿಕ್ಕಷ್ಟಿದೆ, ಅದೆಲ್ಲ ಇರಲಿ. ಆದರೆ ನನ್ನ ಜೀತದ ಆಳಾಗಿ ಇದ್ದು ಬಿಡು.
ಅದಂತೂ ನನಗೆ ಚೆನ್ನಾಗಿ ಗೊತ್ತು.
ಹಾಗಂತೆ ನಿಮ್ಮ ಬಾಳು ಬಂಗಾರ ಆಗುತ್ತದೆ.
ಲೇ, ಇನ್ನೊಂದು ಸಲ ಮರಳಿ ಕೂಗದಿರೋ ಬಡವ ಎಂದು ಮತ್ತೆ ಮರಳಿ ಕೂಗಿದರೆ ಕಾಗಿನಲ್ಲಿ ಆದಿ ವೀರ ಕೇಶವತಾರ್ಕಾನಂದನ ಶಾಪದಿಂದ ಕಲ್ಲಾಗಿ ಬಿದ್ದಿ ಜೋಕೆ. ಲೇ ಸಾವುಕಾರ, ನಮ್ಮಂತ ಬಡವರು ನಿನ್ನ ಮನೆಯಲ್ಲಿ ಬೂಟ್ ಪಾಲಿಸ್ ಮಾಡುತ್ತಾ ಬಿದ್ದಿದ್ದರೆ ನಿಮ್ಮಂತ ಶ್ರೀಮಂತರು ನಾ ಬಿಟ್ಟ ಚಪ್ಪಲಿ ಹೊತ್ತು ದಿನಾಲು ನನ್ನ ಹಿಂದೆ ತಿರುಗುತ್ತಿದ್ದಾರೆ. ನಾ ಚಡ್ಡಿ ಹಾಕಿದ ಕುಸ್ತಿಯ ಕಣದ.
ಅಣ್ಣ, ಇದೇನಿದು?
ಇಷ್ಟೊಂದು ಸೊಕ್ಕಿನಿಂದ ಮಾತಾಡಿದ್ರು ಸುಮ್ಮನೆ ನಿಂತಿದ್ದೀಯಲ್ಲ. ನಾನು ಅಮ್ಮಣ್ಣ, ಇವನದಕ್ಕೆ ಗುಂಡಣ್ಣ.
ಮಧುರ, ಈ ನಿಮ್ಮಣ್ಣನ ಕಟ್ಟಿಗೆಯ ಬಂದೂಕಿನ ಗುಂಡೇಕೆ? ಲೇ, ಇಂಥ ಲುಚ್ಚ ಶ್ರೀಮಂತರು ಸಾವಿರ ಉಕ್ಕಿನ ಗುಂಡು ಸುರಿದರು ನಡಗಲಾರದು ಈ ಪುಂಡನ ಗಂಡದೆ. ಏಕೆಂದರೆ ಇದು ಕುರಿ ಹಾಲು ಕುಡಿದು ಕುಸ್ತಿಯ ಕಣದಲ್ಲಿ ಚಡ್ಡಿ ಹಾಕಿ ಸೊಟ್ಟು ಬಾರಿಸಿದ ಗಂಡದೆಯ.
ಏ ಪುಂಡು, ಜೋಡ ಹುಲಿಗಳಂತೆ ಗಂಡನಾಗಿ ನಿಂತಿರುವಾಗ ಬಾಯಿಗೆ ಬಂದಾಗ ಬಗಳುತ್ತಿರಲೇ. ಇದೇ ನಿಮ್ಮ ಮಾವನ ಸ್ಥಾನದಲ್ಲಿ ಒಂದು ದಿನ ಹೋದರೂ ದುಡಿಸೇ ದುಡಿಸೇ ತೀರುತ್ತಾನೆ. ಇದು ನನ್ನ ಚಾಲೆಂಜ್.
ಏಯ್! ಹೇಳಿದ್ದನ್ನೇ ವಾರ್ನಿಂಗ್ ಆಗಿ ತಗೊಂಡ್ರೆ ನಿನಗೆ ನೂರು ವರ್ಷ ಆಯುಷ್ಯ. ಚಾಲೆಂಜ್ ಆಗಿ ತಗೊಂಡ್ರೆ ನಿನ್ನೆತ್ತದಕ್ಕೆ ಏಳೇ ನಿಮಿಷ. ಹೇಳದೆ ಮಾಡೋ ಗಂಡು ನೀನು, ಹೇಳಿ ಮಾಡೋ ಗಂಡು ನಾನು. ಈ ನಮ್ಮ ದರ್ಪಕ್ಕೆ ಎದುರಾಗಿ ನಿಂತಿದರೆ ಇದೇ ಬಂದೂಕಿನಿಂದ ತುಂಡರಿಸಿ ಬಿಡ್ತೇನೆ. ಎತ್ತರ. ಇದು ನನ್ನ ಚಾಲೆಂಜ್.
ಒಂದು ವೇಳೆ ಇವತ್ತು ನೀನು ತಪ್ಪಿಸಿಕೊಂಡು ಹೋದ್ರು ಮುಂದೆ ಇದು ನಿನಗೆ ಕಟ್ಟಿಟ್ಟ ಬುತ್ತಿ. ಇದು ನನ್ನ ಚಾಲೆಂಜ್.
ಯಪ್ಪ ಪುಂಡಣ್ಣ, ಯಪ್ಪ ಪುಂಡಣ್ಣ, ನನ್ನ ಬಡದಂಗ ಇವ್ರು ಏನಾರ ಬಡದಂದ್ರ ನೀ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗೋದು ಮಾತ್ರ ಗ್ಯಾರಂಟಿ. ಇದು ನೀನ್ ನೋಡಿಲ್ಲ, ನಾ ಚಾಲೆಂಜ್ ಮಾಡಿ ಹೆಬ್ಬಡ್ ಸಹಿ ಮಾಡಿ ಹೇಳ್ತೀನಿ.
ಲೇ, ನನ್ನ ವಾದಕ್ಕೆ ಚಾಲೆಂಜ್ ಹಾಕುವ ಹೊಲಸು ನನ್ನ ಮಕ್ಕಳ್ರ, ನಿಮ್ಮ ನಾಲ್ವರಲ್ಲಿ ಮಾನವತೆ ಎಂಬುದು ಸ್ವಲ್ಪ ಆದರೂ ಇದೆ ಎಂಬುದು ಲೆಕ್ಕ ಹಾಕಿ ಬಗಳಿರಲಿ.
ಏ ಅಣ್ಣ ಕರ್ಕೋರ್ರಿ ಮಾಂತೇಶಣ್ಣ, ಮಾಂತೇಶಣ್ಣ.
ಲೇ ಶ್ರೀಮಂತ ಪ್ರವೀಣ, ಇದನ್ನೆಲ್ಲ ಬಗಳಕ್ಕೆ ಕರೆಸಿದ್ದೇನಲೇ ನಿನ್ನನ್ನು. ಲೇ, ನೀವು ನನ್ನ ಮಾವನಿಗೆ ಕೊಟ್ಟ ಶಿಕ್ಷೆ ನೋಡಿದರೆ ಈಗ ಸದ್ಯನೇ ನಿನ್ನ ರಕ್ತ ಕುಡಿಯಬೇಕು ನಾನು. ಅದನ್ನೆಲ್ಲ ನೀ ತಿಳಿಯಲೇ. ಲೇ, ಹುಲಿ ನಾನೆಂದು ಆರು ಬಬಿಸಿ ನನಗೆ ಜೀತದ ಹೋಗಿ ಇನ್ನೊಮ್ಮೆ ದುಡಿ ಎಂದು ಬಗಳಿದರೆ ಇದೇ ಕೋಟ್ಲಿಂದ ನಿನ್ನ ದೇಹವನ್ನು ಸಿಕ್ಕಂತೆ ಸೀಳಿ ಈ ನಿನ್ನ ಕೆಟ್ಟ ದೇಹ ಈ ನಮ್ಮ ಊರ ಅಗಸಿ ಬಾಗಿಲಿಗೆ ನೇತು ಹಾಕುತ್ತೇನೆ. ಇದು ನಿನ್ನ ಚಾಲೆಂಜ್ಗೆ ತಕ್ಕ ನನ್ನ ಪ್ರತಿಜ್ಞೆ. ಲೇ ಪುಂಡ, ಬಾಯಿ ಮುಚ್ಚಲೇ ಬಂಡ. ಶ್ರೀಮಂತ ಎತ್ತಿ ಹಾಕಿದ ಅನ್ನ ತಿಂದು ಬಗಳುವ ನಾಯಿ ನೀನು. ಈ ನಿನ್ನ ಶ್ರೀಮಂತನ ಗುಂಡೇನು ಹೋದರು ನನ್ನ ರುಂಡದ ಮೇಲೆ ಆಸೆ ಇಟ್ಟಿದ್ದರೆ ಅದಕ್ಕಿಂತ ಮೊದಲು ನಿಮ್ಮ ನಾಲ್ವರ ರುಂಡ ತೆಗೆಯುತ್ತೇನೆ. ಇದು ನಿನ್ನ ಚಾಲೆಂಜಿಗೆ ತಕ್ಕ ನನ್ನ ಪ್ರತಿಜ್ಞೆ.
ಯಪ್ಪ ಯಪ್ಪ ಪರಮಾತ್ಮ, ನನ್ನ ಬಡದಂಗೆ ಇವ್ರನ್ನ ಬಡಿಬೇಡಪ್ಪ ಯಪ್ಪ, ನಿನ್ನ ಕೈ ಮುಗಿತೀನಿ.
ಲೇ ಹಕ್ಕಿಯಂತೆ ಹಾರಾಡುವ ಸೊಕ್ಕಿನ ಹೆಣ್ಣೆ, ನಾನು ಇಲ್ಲಿಗೆ ಬಂದಿರುವುದೇ ನಿನ್ನ ಸಲುವಾಗಿ. ಹಿಂದೆ ನನ್ನ ಮಾವ ನಿನ್ನಣ್ಣನಲ್ಲಿ ಸೋಲ ಕೇಳಲು ಬಂದರೆ ಅದೇ ಸೋಲದಲ್ಲಿ ನನ್ನ ಸೊಸೆ ಸುವರ್ಣಿಯನ್ನು ಕೇಳಿದ್ದಾನಂತೆ. ಅದಕ್ಕಾಗಿ ಇಂದು ನಾನು ನಿನ್ನನ್ನು ಎಳೆದೊಯ್ಯಲು ಬಂದಿರುವೆ ಪುಂಡನಾಗಿ. ಹ ಬೇಗ ಕೊಡು ಈ ಮಾತಿಗೆ ಉತ್ತರ. ಲೇ, ಇದನ್ನು ತಿಳಿದು ತಿಳಿಗೇಡಿ ಹೆಣ್ಣು ನೀನು ಹೋದರೆ ನೀನಂದ ಮೋತಿಗೆ ಮುಂದೊಂದು ದಿನ ಈ ನಿನ್ನ ಅಂದವಾದ ರೂಪ ಸೆಳೆಯುತ್ತೇನೆ. ಇದು ನಿನ್ನ ಚಾಲೆಂಜಿಗೆ ತಕ್ಕ ನನ್ನ ಪ್ರತಿಜ್ಞೆ. ಲೇ, ಇವರ ಕೈ ಚೀಲ ಇಡುತ್ತಿರುವ ಸದಾ ನೀವೆಲ್ಲರೂ ಮಾಡುತ್ತಿರುವ ಹಲಕಟಗಿರಿ ನೋಡಿ ನನ್ನ ಹೊಟ್ಟಿಯಲ್ಲಿ ಉರಿ ಹತ್ತಿದಂತಾಗುತ್ತದೆ. ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕಬೇಕೆಂದು ನನ್ನ ಕೊಂಡೆ ಒಂದೇ ಸವಣೆ ಹಾತೊರೆಯುತ್ತದೆ. ಆದರೆ ಇದೊಂದು ಸಮಯ ಬಿಡುತ್ತೇನೆ. ಲೇ, ಇನ್ನು ಮುಂದೇನು ಹೋದರೂ ಈ ನಿನ್ನ ಶ್ರೀಮಂತನ ಮಾತು ಕೇಳಿ ಕಚ್ಚಾ ಚುಚ್ಚು ಹಲಕ ಕೆಲಸ ಮಾಡಿ ನನ್ನ ಮನೆತನದ ಮೇಲೇನಾದರೂ ಬಂಡಾಯ ಎಬ್ಬಿಸಿದ್ದೋದರೆ ಲೇ, ನಿಮ್ಮನ್ನ ಒಬ್ಬೊಬ್ಬರ ರುಂಡವನ್ನು ಚೆಂಡಾಡಿ ಆ ನಿಮ್ಮ ಚೆಂಡುಗಳಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಲೇ, ಇದೇ ಮನೆಯ ನ್ಯಾಯ ಕಂಬಕ್ಕೆ ಕಟ್ಟಿ ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡ ಇದೆಯಾ? ಒಂದನೇ ಅಲ್ಲ. ಲೇ, ನಿನಗೆ ಕೊನೆಯದಾಗಿ ಹೇಳುತ್ತೇನೆ, ಇನ್ನು ಮೇಲೆ ಹೋದರೂ ಸರ್ವಸಾಮಾನ್ಯರ ಜೊತೆ ಹೊಂದಿಕೊಂಡು ಹೋಗುವುದನ್ನು ಕಲಿತುಕೋ. ಬರುತ್ತೇನೆ.
ए तुम्हें का कुत्ते, तुम वहां नहीं तब तक नीचे बूटे चल के चल बे चल कुत्ते चल।
ಅಣ್ಣ, ಆ ಪುಂಡನ ನೀನು ಸುಮ್ಮನೆ ಬಿಡಬಾರ್ದಾಗಿತ್ತು, ಬೇಗ ಹಾಕ್ಬೇಕಾಗಿತ್ತು ಅವನ ಎದುರಿಗೆ ಗುಂಡನ್ನ.
ಗುಂಡು ಹಾಕುವ ಸಮಯ ಈಗಲ್ಲ ತಂಗಿ. ಇನ್ನು ಅವರ ಅಣ್ಣನ ಜೊತೆ ನಾನು ಮಾತನಾಡಲೇಬೇಕು. ಈಗಲೇ ಅವನ ಕೂಡ ಕರೆಸಲಿಕ್ಕೆ ಕಳಿಸಿದ್ದೇನೆ. ಆ ನಾನೊಬ್ಬನ ಮಾತನ್ನು ತಿಳಿದ ನಂತರ ಆಮೇಲೆ ಇವರ ರಕ್ತದ ಕಳೆ. ನೀನು ಕಾಲೇಜಿಗೆ ಹೋಗಿ ಬಿಡು ತಂಗಿ.
ಸರಿ ಅಣ್ಣ.
ಪ್ರತಾಪ,
ಹೇಳಿ ಸರ್.
ನೀನು ಶೇಂಗಾದ ಖರೀದಿಗೆ ಹೋಗುವ ಮುನ್ನವೇ ಆ ಕೊತ್ವಾಲನಿಗೆ ಲಾರಿ ತೆಗೆದುಕೊಂಡು ಗಂಗಮ್ಮನ ಬೆಟ್ಟಕ್ಕೆ ಬರಲಿಕ್ಕೆ ಹೇಳು.
ಆಯ್ತು ಸರ್, ಹೋಗುತ್ತೇನೆ. आकाश में तेरी नहीं, समुद्र को किनारे नहीं। सावकार हमारा तुम्हारा दोस्ती करना नहीं। ಬರುತ್ತೇನೆ ಗುಡ್ ಬಾಯ್.
ನಮಸ್ಕಾರ ಶ್ರೀಮಂತ.
ನಮಸ್ಕಾರ ಹಾಕು ನಿನ್ನ ಬೆಂಕಿಗೆ. ಬರಲಿಕ್ಕೆ ಹೇಳಿದರೆ ಬೇಗ ಬಂದು ಭೇಟಿ ಹೋಗಬೇಕನ್ನುವುದು ಅಲ್ಲ, ಎಷ್ಟು ಸೊಕ್ಕು ನಿನಗೆ.
ಈಗಲಾದರೂ ಬಂದಿದ್ದೀನಲ್ಲ, ಹೇಳಿ ಶ್ರೀಮಂತ್ರಿ, ಏನು ವಿಷಯ ಅಂತ.
ನಿಮ್ಮ ತಮ್ಮ ನನ್ನ ಮನೆಯನ್ನು ಹೋಗಿ ನನ್ನ ಜೊತೆ ಆಟವನ್ನು ಆಡಿ ಹೋಗಿದ್ದ. ಈಗ ಅವನ ಮೇಲೆ ನಾನು ಕಂಪ್ಲೇಂಟ್ ಮಾಡಲು ಹೊರಟಿದ್ದೇನೆ.
ಹಾಗೆ ಮಾಡಬೇಡಿ ಶ್ರೀಮಂತರೇ. ನನ್ನ ತಮ್ಮನ ತಪ್ಪು ಅದೇನೇ ಇದ್ದರೂ ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಮೊದಲು ನೀವು ಕರೆಸಿದ ವಿಷಯವನ್ನು ಹೇಳಿರಿ.
ಮುಂದೆ ನಿನ್ನ ತಮ್ಮ ನನ್ನ ನನ್ನ ಜೊತೆ ವಾದಿಸಿದರೆ ಅದಕ್ಕೆ ನೀನೇ ಜವಾಬ್ದಾರು.
ನಾನೇ.
ತಮ್ಮ ಮಾಡಿದ ತಪ್ಪಿಗೆ ನೀನು ಅನುಭವಿಸಲೇಬೇಕು. ಆವಾಗ ನಿಮ್ಮ ಮಾವನ ಸಾಲದ ಬಗ್ಗೆ ನೀವೇ ಜವಾಬ್ದಾರಿ.
ಒಂದೇ ಮಾತಿಗೆ ಒಪ್ಪಿಕೊಳ್ಳುವುದಕ್ಕಿಂತ ಶ್ರೀಮಂತರೇ, ನನ್ನ ತಮ್ಮ ಹಾಗೂ ನನ್ನ ಸೊಸೆ ಸುವರ್ಣಳ ಜೊತೆ ಚರ್ಚೆ ಮಾಡಿ ನಿಮಗೆ ಬಂದು ಭೇಟಿಯಾಗುತ್ತೇನೆ. ನನಗೆ ಒಂದು ವಾರ ಟೈಮ್ ಕೊಡಿ.
ನಾವೊಂದು ವಾರ ಟೈಮ್ ಕೊಟ್ಟ ನಂತರ ನೀನು ಬಂದು ಭೇಟಿ ಆಗಲಿಲ್ಲ ಅಂದ್ರೆ?
ಕಾನೂನಿನ ಪ್ರಕಾರ ನಿಮ್ಮ ಕೆಲಸವನ್ನು ನೀವು ಮಾಡಿಕೊಳ್ಳಿ.
ಆಯ್ತು, ನೀನು ಅದನ್ನು ವಿಚಾರ ಮಾಡಿ ಬೇಗ ಹೇಳು.
ಹಾ, ಆಯಿತು ಶ್ರೀಮಂತರೇ, ನಾನಿನ್ನು ಬರುತ್ತೇನೆ.
ಓ ಪ್ರೇಮ ವೀಣ ಹೃದಯ ವೀಣ ಓಂಕಾರನ, ಓ ದೃಶ್ಯ ವೀಣ ಹರ್ಷ ವೀಣ ಓಂಕಾರನ, ಓ ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೇನ, ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ. ಆಹಾ ಬ್ರಹ್ಮಾತ್ಮೇ, ಆಹಾ ಬ್ರಹ್ಮಾತ್ಮೇ.
ಬರಬೇಕು ಬರಬೇಕು, ಹೋಗು ಹೋಗು ಪ್ರಚಂಡ ಹೋಗು. ನಿನಗೆಂದು ಅರ್ಥವಾಗುತ್ತದೆ ಈ ಪ್ರವೀಣನ ಕುತಂತ್ರ. ಕೊಂಡ
ಲಕ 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 ಲಕ.
ಎನ್ನು ಮೇಲೆ ಉಳಿಲಾರದು ನಿನ್ನ ರುಂಡ.
ತೈ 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 ತೈ.
ಇದೇ ನಿನ್ನ ತಮ್ಮನನ್ನು ನಾನು ಹೇಗೆ ದುಡಿಸಬೇಕು ಗೊತ್ತಾ? ನಿನ್ನ ಅಣ್ಣ ತಮ್ಮ ಪರಿಚಯನರನ್ನು ಒಂದು ದಿನವಾದರೂ ನನ್ನ ಕಾಲಡಿಯಲ್ಲಿ ದುಡಿಸಲೇಬೇಕು. ಇದು ನನ್ನ ಬಲವಾದ ಛಲ. ಸದಾ ಬನ್ನಿ ಹೋಗುಣ ಕಂದಮ್ಮನ ಬೆಟ್ಟಕ್ಕೆ.
ನಡಿ ಅಪ್ಪ, ಹೋಗು ನಡಿ, ನನಗೂ ಅದ ಬೇಕಾಗೈತಿ.